ಮುದ್ದೇಬಿಹಾಳ ನಗರದ ಹೃದಯ ಭಾಗದಲ್ಲಿ ಶತಮಾನ ಕಂಡ ಉರ್ದು ಗಂಡು ಮಕ್ಕಳ ಮಾದರಿ ಶಾಲೆ ಸರ್ಕಾರದ ಅನುಮತಿ ಇಲ್ಲದೆ ಸ್ಥಳಾಂತರಿಸಲಾಗಿದೆ. ಶತಮಾನ ಕಂಡ ಈ ಶಾಲೆ ಕಟ್ಟಡ ಅವ್ಯವಸ್ಥೆಯಿಂದ ಹಾಳಾಗಿ ಹೋಗುತ್ತಿದೆ. ಈ ವಿಷಯ ಕುರಿತು ಸಂಬಂಧಿಸಿದ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ಕೇಳಿದರೆ ನಾವು ಅನುಮತಿ ಕೊಟ್ಟಿಲ್ಲ ಎಂದು ಹೇಳುತ್ತಿದ್ದಾರೆ. ಆದರೆ ಒಂದು ಶಾಲೆ ಬೇರೆ ಕಡೆಗೆ ಸ್ಥಳಾಂತರ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರದ ಅನುಮತಿ ಕಡ್ಡಾಯವಾಗಿರುತ್ತದೆ. ಈ ರೀತಿ ಏಕಾಏಕಿ ಶಾಲೆ ಪೂರ್ತಿಯಾಗಿ ಬೇರೆ ಕಡೆ ಸ್ಥಳಾಂತರಿಸುವುದು ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ಖಂಡಿಸಿದೆ ಹಾಗೂ ತಪ್ಪು ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದೆ.
एक सदी की स्कूल, जो उर्दू स्कूल जो द्यामुआ टेंपल के बाजू में है, आज उसकी हालत इतनी खस्ता हो चुकी है कि पूछो मत। उसके ज़िम्मेदार हम तमाम शहर मुद्देबिहाल के वासी हैं। तो लिहाजा ये जो स्कूल है उर्दू स्कूल, आज बहुत ही खस्ता हाल में है, क्योंकि उसके लिए जो कोशिश करना था हम और तमाम शहर मुद्देबिहाल के लोग, वो हम उससे क्या है पीछे हट चुके हैं। उसकी जो फ़िक्र है वो फ़िक्र सिर्फ नाम की फ़िक्र हो गई, बल्कि हम काम के नहीं हैं। तो लिहाजा ये वो ऐसी स्कूल है, मैं ख़ुद भी इस स्कूल का तालिब इल्म हूँ और शहर मुद्देबिहाल में जितने भी बड़े बड़े अहदे पर फ़ायज़ हैं वो तमाम क्या हैं हमारी इसी स्कूल के तालिब इल्म रह चुके हैं। तमाम शहर मुद्देबिहाल के लोग, क्योंकि इस स्कूल को वापस हमें वापस ज़िंदा करना है। तो इसका असल मकसद जो है, हम इस स्कूल के लिए फिर से इंशाअल्लाह, ये हमारा राइट है, राइट फॉर फाइट। हम जो फाइट कर रहे हैं वो हमारे हक के लिए कर रहे हैं।
ಈ ಹಿಂದೆ ಇರುವ ಶಾಲೆ ಮುಸ್ಲಿಂ ಮಕ್ಕಳ ಅನುಕೂಲಕ್ಕಾಗಿ ಮತ್ತೆ ನಗರದ ಮಧ್ಯಭಾಗದಲ್ಲಿ ಆರಂಭಿಸಬೇಕೆಂದು ಒತ್ತಾಯಿಸಿ ಹೋರಾಟ ಈ ಹಿಂದೆ ನಡೆಸಿದಾಗ ಇಲ್ಲಿ LPS ಶಾಲೆ ಆರಂಭಿಸಲಾಗಿತ್ತು. ಆದರೆ ಶಾಲೆ ಶಿಕ್ಷಕರು ನಿವೃತ್ತಿ ಆದ ನಂತರ ಶಾಲೆ ಆರಂಭಿಸಿರುವುದಿಲ್ಲ. ಶಾಲೆ ಡೈಸ್ ಕೋಡ್ ಇಲ್ಲದಿರುವುದರಿಂದ ಶಾಲೆ ಅನುಮತಿ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ವಿಜಯಪುರದಿಂದ ಬರದೇ ಇರುವುದರಿಂದ ಈ ಶಾಲೆ ಆರಂಭಿಸಿಲ್ಲ ಎಂದು ಹೇಳಲಾಗುತ್ತಿದೆ. ವಿಜಯಪುರ ಉಪನಿರ್ದೇಶಕರ ಕಚೇರಿಗೆ ಅನೇಕ ಪತ್ರಗಳು ಈ ಹಿಂದೆ ಬರೆದು ಕೇಳಿದರೂ ಇಲ್ಲಿಯವರೆಗೆ ಡೈಸ್ ಕೋಡ್ ಬರದೇ ಇರುವುದು ದುರದೃಷ್ಟಕರ ವಿಷಯ. ಕೂಡಲೇ ಈ ಶಾಲೆ ಆರಂಭಕ್ಕೆ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಶಾಲೆಯನ್ನು ಪುನರಾರಂಭಿಸಬೇಕು. ಇಲ್ಲದಿದ್ದರೆ ಈ ಶಾಲೆಯಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳು ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದು ಹಳೆ ವಿದ್ಯಾರ್ಥಿಗಳು ಎಚ್ಚರಿಕೆ ನೀಡಿದ್ದಾರೆ.
ಬಿಹಾರದಲ್ಲಿ ಇರುವ ಉರ್ದು ಹೆಣ್ಣು ಮಕ್ಕಳ ಗಂಡು ಮಕ್ಕಳ ಶಾಲೆ ಬಂದ್ ಸಲುವಾಗ ಈಗ ಅದು ಪುನರ್ರಚನೆ ಮಾಡಬೇಕಾಗಿದೆ. ಇದ್ರ ಸಲುವಾಗಿ ಸರ್ಕಾರದಿಂದ ಏನಾದರೂ ಕಾರ್ಯವನ್ನು ಸಹಾಯ ಮಾಡಬೇಕು ಮತ್ತು ಮೇಲಾಗಿ ಏನಾದರೂ ಆ ಶಾಲೆಯನ್ನು ಇದು ಮಾಡಬೇಕು, ಸರಿಗೊಳಿಸಬೇಕು. अगर तुम जल्द नहीं करेगा तो धरणी बैठेंगे ನಾವು ಅದಕ್ಕೆ ಧರಣಿ ಕೊಡ್ತೀವಿ. ಏನಾದರೂ ಜಲ್ದಿ ಜಲ್ದಿ ಮಾಡಿ ಅದನ್ನು ಶಾಲೆಯನ್ನು ನಮಗೆ ತೆಗೆದುಕೊಡ್ಬೇಕು ಅಂತ ಕೊಡುವ. ಇರುವ ಪಟ್ಟಣದ ಎಲ್ಲ ಓಣಿಗಳನ್ನು ಹಿಂದೂ ಶಾಲೆಗೆ ಟಚ್ ಆಗುವಂಥವು. ಅದ್ರ ಸಲುವಾಗಿ ಏನದ ಇದು ಮಾಡಬೇಕು, ತೀವ್ರವಾಗಿ ಮಾಡಬೇಕು. ಮಕ್ಕಳಿಗೆ ಬಹಳ ದೂರ ಆಗ್ತೈತೆ. ಇನ್ನೊಂದು ಏನಂದ್ರೆ.
ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ಸಂಘಟನೆಯ ಪದಾಧಿಕಾರಿಗಳು ಅನೇಕ ಬಾರಿ ವಿಜಯಪುರ ನಿರ್ದೇಶಕರು ಕಚೇರಿಗೆ ಹೋಗಿ ಈ ವಿಷಯ ಕುರಿತು ಗೆಜೆಟೆಡ್ ಅಧಿಕಾರಿಯನ್ನು ಭೇಟಿಯಾಗಿ ಗಮನ ಸೆಳೆಯಲಾಗಿದೆ. ಆದರೆ ಡಿಡಿಪಿಐ ಶ್ರೀಮತಿ ಕೋಲಾರ್ ಮಾತ್ರ ಕಚೇರಿಯಲ್ಲಿ ಸಿಗದೇ ಇರುವುದು ದುರಾದೃಷ್ಟಕರ ವಿಷಯ. ಯಾವಾಗ ಹೋದರೂ ಸಹ ಮೇಡಮ್ ಅವರು ಪ್ರವಾಸದಲ್ಲಿದ್ದಾರೆ, ವಿಸಿಟ್ಗೆ ಹೋಗಿದ್ದಾರೆ ಎಂಬ ಮಾತು ಕೇಳಿಬಂದಿತು. ಈಗಾಗಲೇ ಒಂದು ವಾರದ ಕಾಲಾವಕಾಶ ನೀಡಿ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿ ಉಪವಾಸ ಸತ್ಯಾಗ್ರಹ ಆರಂಭಿಸಲು ಪತ್ರ ಬರೆದು ಗಮನ ಸೆಳೆಯಲಾಗಿದೆ. ಆದರೂ ಸಹ ಉಪನಿರ್ದೇಶಕರ ಕಚೇರಿಯಿಂದ ಶಾಲೆ ಡೈಸ್ ಕೋಡ್ ಬಂದಿಲ್ಲ. ಉಪನಿರ್ದೇಶಕಿ ಶ್ರೀಮತಿ ಕೋಲಾರ್ ಈ ರೀತಿಯ ಬೇಜವಾಬ್ದಾರಿ ವಿರುದ್ಧ ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ಆಕ್ರೋಶ ವ್ಯಕ್ತಪಡಿಸಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಾವಳಗಿ ಶಾಲೆ ಆರಂಭಿಸದಿದ್ದರೆ ಮುಂದೆ ಆಗು ಹೋಗುಗಳಿಗೆ ನೇರ ಹೊಣೆ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ಮಾಡಲಾಗುವುದೆಂದು ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ತಿಳಿಸಿದೆ.
ಅಲ್ಲಿ ಸರ್ಕಾರಿ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆ ನಡೀತಾ ಇದೆ. ಈ ಹಿಂದೆ 3 ವರ್ಷದ ಹಿಂದೆ ಕೆ.ಎಂ. ಅವರ ನೇತೃತ್ವದಲ್ಲಿ ಒಂದು ಹೋರಾಟ ಮಾಡೋದ್ರ ಮೂಲಕ ನಾವು ಅಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಈಗ ಇಂಗ್ಲೀಷ್ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾರೆ ಪಾಲಕರು. ಆ ದಿಶೆಯಲ್ಲಿ ಅಲ್ಪಸಂಖ್ಯಾತರು ಶೈಕ್ಷಣಿಕವಾಗಿ ಹಿಂದುಳಿದಬಾರ್ದಂತ ಉದ್ದೇಶದಿಂದ ಏನಾಯ್ತು, ಅದನ್ನು ಅವ್ರ ಶಾಲೆಯನ್ನು ಅಲ್ಲಿ ಹೋಗಿ ಪರ್ಮಿಷನ್ ತಂದರು. ಅಲ್ಲಿ ಡಿಡಿಪಿಐ ನಮಗೆ ಪರವಾನಗಿ ಕೊಡೋದ್ರ ಮೂಲಕ ಈ ಶಾಲೆಯನ್ನು ಆರಂಭಿಸಲಾಗಿತ್ತು. ಅದು ಕೂಡ ಆ ಹೊಸ ಕಟ್ಟಡಕ್ಕೆ ಅದು ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದು 1905ರ ಒಂದು ಐತಿಹಾಸಿಕ ಶಾಲೆ, ಸುಮಾರು ಒಂದು ಶತಮಾನ ಕಂಡಂಥ ಶಾಲೆ. ಈ ಶಾಲೆಯನ್ನು ಹಸ್ತಾಂತರ ಮಾಡುವ ಹುನ್ನಾರ ಕ್ಷೇತ್ರ ಶಿಕ್ಷಣ ನಡೆಸಿದ್ರೆ ಇಲ್ಲಿ ಕಲ್ತಂಥ ಎಲ್ಲ ವಿದ್ಯಾರ್ಥಿಗಳು ನಾವು ಕ್ಷೇತ್ರ ಶಿಕ್ಷಣ ಕಚೇರಿ ಮುಂದೆ, ಜಿಲ್ಲಾ ಮತ್ತು ಉಪನಿರ್ದೇಶಕ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಮುಂದೆ ಧರಣಿ ನಡೆಸೋದ್ರ ಮೂಲಕ ಅದು ಶಾಲೆ ಅಲ್ಪಸಂಖ್ಯಾತರ ಶ್ರೇಯೋಭಿವೃದ್ಧಿ ಶಾಲೆ, ಅದು ಶಾಲೆಯಾಗಬೇಕು. ಅದು ಈ ಸರ್ಕಾರ ಪೂರ್ವ ಪ್ರಾಥಮಿಕ ಶಾಲೆ ನಡೆಸ್ತಾ ಇದೆ. ಅಲ್ಲಿ ಅಂಗನವಾಡಿಯಲ್ಲಿ ಪೂರ್ವ ಪ್ರಾಥಮಿಕ ಶಾಲೆ ನಡೆಸಬೇಕು, ಪ್ರಾಥಮಿಕ ಶಾಲೆ ನಡೆಸಬೇಕು ಅಂತ ಒಂದು ಉದ್ದೇಶ ಇದೆ.
ಒಟ್ಟಿನಲ್ಲಿ ಈ ಶಾಲೆ ಆರಂಭವಾದರೆ ಬಾರ್ಪೇಟ್ ಗಲ್ಲಿ, ಮೋಮಿನ್ ಗಲ್ಲಿ, ಕುಂಬಾರ್ ಓಣಿ, ಔಟಿ ಓಣಿ ಹಾಗೂ ನೇತಾಜಿ ನಗರದ ಮುಸ್ಲಿಂ ಸಮುದಾಯದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ಶಾಲೆ ತುಂಬಾ ಅನುಕೂಲವಾಗುತ್ತಿದೆ. ಕೂಡಲೇ ಸರ್ಕಾರ ಈ ಶಾಲೆ ಆರಂಭಕ್ಕೆ ಅನುಮತಿ ಕೊಟ್ಟು ಶಾಲೆ ದುರಸ್ತಿಗೆ ಮುಂದಾಗಬೇಕಾಗಿದೆ. Suraj Risaldar, news desk, Tsunami TV, Muddebihal.